ಭ್ರಮೆಯ ಬಳ್ಳಿಗಳು. ಈ ಆಟದ ಕೊನೆಯಲ್ಲಿ, ಈ ಹುಡುಕಾಟದ ಕೊನೆಯಲ್ಲೋ, ಈ ಆಟದ ಕೊನೆಯಲ್ಲೋ, ಈ ಹುಡುಕಾಟದ ಕೊನೆಯಲ್ಲೋ. ಆ ಆ ಆ.
ನಾನು ಸೂತ್ರಧಾರ, ನಾಟಕದ ಸೂತ್ರ ತಪ್ಪದ ಹಾಗೆ ನೋಡ್ಕೋಬೇಕು. ಇದಕ್ಕಲ್ವೇ ವಿಧಿಲೀಲೆ ಎನ್ನುವುದು. ಹೀಗೆ ಎಲ್ಲವನ್ನು ಬಿಟ್ಟು ಹೊರಟ ಆತ ಕಾಡು ಮೇಡುಗಳಲ್ಲಿ ಸಂಚರಿಸಿ ಕಷ್ಟ ನಷ್ಟಗಳನ್ನು ಅನುಭವಿಸಿ ಏಕಚಿತ್ತದಿಂದ ಧ್ಯಾನಾಸಕ್ತನಾದ. ಅದೊಂದು ದಿನ ಬೋಧಿ ವೃಕ್ಷದ ಕೆಳಗೆ ಆತನಿಗೆ ಬೋಧೆಯಾಯಿತು. ಅಂದಿನಿಂದ ಆತ ಬುದ್ಧನಾದ, ಬುದ್ಧನಾದ. ಹೀಗೆ ನಾಲ್ಕು ವಾರಗಳ ಕಾಲ ಬೋಧಿ ವೃಕ್ಷದ ಕೆಳಗೆ ಇದ್ದ ಬುದ್ಧ ಭಗವಾನ್ ಧರ್ಮದ ಸ್ವರೂಪದ ಚಿಂತನೆ ಮಾಡಿದ. ಆಮೇಲೆ ಧರ್ಮೋಪದೇಶದ ಧರ್ಮಚಕ್ರ ಪ್ರವರ್ತನೆಗೆ ಹೊರಟ. ನೀವೇ ಹೇಳಿ ಭಕ್ತ ಮಹಾಶಯರೇ, ಒಂದು ಹೊಸತು ಧರ್ಮ ಬರುವಾಗ ಹಾಗೆ ಸಲೀಸಾಗಿ ಸಮಾಜದ ಒಳಗಡೆ ಬರಲಾಗುತ್ತದೆಯೇ? ಹೊಸತು ಬರುವಾಗ ಹುಳುಕು ಬರಬಹುದು, ಹೊಸ ಹುಟ್ಟು ಹಠದಿಂದ ಬರಬೇಕು. ಇದಕ್ಕಲ್ಲವೇ ಆಟ ಎನ್ನುವುದು, ಹುಡುಕಾಟ ಎನ್ನುವುದು. ಹೀಗೆ ಬಂತು ಬೌದ್ಧ ಧರ್ಮ, ಹೀಗೆ ಬಂತು ಬೌದ್ಧ ಧರ್ಮ.
ಅಬ್ಬಬ್ಬಾ, ಏನು ಧಗೆ, ಏನು ಬಿಸಿಲು!
ಸೂರ್ಯ ನೆತ್ತಿಗೆ ಏರಿಬಿಟ್ಟ, ಆ ನಿಗ ಮಾಡಬೇಕು.
ಹೌದಪ್ಪ, ಹೌದು.
ಏನು ಕಷ್ಟ ಬಂತಪ್ಪ, ನಮ್ಮಂತ ಬ್ರಾಹ್ಮಣರಿಗೂ ಕಷ್ಟ ಬಂತಲ್ಲಪ್ಪ.
ಇನ್ನು ಈ ನಾಡು ಉಳಿತದ? ಈ ನಾಡಲ್ಲಿ ಏನಾದರೂ ಬೆಳೀತದ?
ಎಲ್ಲಿಂದಲೋ ಉದ್ಭವ ಆದ ಈ ಬುದ್ಧ.
ಸುಮ್ಮನೆ ಹೇಳ್ತಾರ, ಬ್ರಾಹ್ಮಣೋ ಮಮ ದೇವತ.
ಬ್ರಾಹ್ಮಣೋ ಮಮ ದೇವತ, ಬ್ರಾಹ್ಮಣೋ ಮಮ ದೇವತ. ಈ ಬುದ್ಧನ ಕಾಲದಲ್ಲಿ ನಮಗೆ ಸುಖ ಇಲ್ಲಪ್ಪ.
ಎಲ್ಲಿಂದ ಬಂದತ್ತ ಈ ಬುದ್ಧ?
ನೋಡಿ, ಶುರು ಇದೆ ಇದೆ.
ಎಲ್ಲಿ ನೋಡಿದರೂ ಇದೇ ಇದೆ.
ಇದೆ ಇದೆ, ಗಚ್ಚಾಮಿ ಗಚ್ಚಾಮಿ.
ನಂಗಂತೂ ಸಾಕಾಗಿ ಹೋಯ್ತು.
ಸಾಕು, ಸುಮ್ಮನಿರಿ. ಇದನ್ನು ನಮ್ಮ ಎದುರಿಗೆ ಹೇಳಬೇಡಿ. ನಾವು ಬ್ರಾಹ್ಮಣರು.
ಬ್ರಾಹ್ಮಣರು. ಹ್ಮ್, ಬಟ್ಟೆ ವಾಸನೆ ಬಂದ ಕೂಡಲೇ ಗೊತ್ತಾಯ್ತು ನೀವು ಬ್ರಾಹ್ಮಣರು ಅಂತ. ನಮಗೆ ಬ್ರಾಹ್ಮಣರು ಒಂದೇ, ಎಲ್ಲರೂ ಒಂದೇ. ಹುಟ್ಟಿದ ಪರಿವೇ ಇಲ್ಲದ ಎಲ್ಲ ಜನರು ಸರಿಸಮಾನರು.
ಯಾರು ಹೇಳಿದ್ದು ಹಾಗೆ? ಹಾ, ನೋಡಿಲ್ಲಿ, ನಾವು ಬ್ರಾಹ್ಮಣರು, ಪವಿತ್ರ ವರ್ಣದವರು.
ಏ ಸುಮ್ನಿರು, ವರ್ಣದಿಂದ ಪವಿತ್ರತೆ ಬರುವುದಿಲ್ಲ, ಬರಬಾರದು.
ಸುಮ್ಮನೆ, ವರ್ಣದಿಂದಲೇ ಪವಿತ್ರತೆ. ವರ್ಣಾಶ್ರಮ ಧರ್ಮಕ್ಕೆ, ವರ್ಣಾಶ್ರಮ ಧರ್ಮಕ್ಕೆ.
ವೇದಶಾಸ್ತ್ರಗಳು ಚಿರಾಯುವಾಗಲಿ, ವೇದಶಾಸ್ತ್ರಗಳು ಚಿರಾಯುವಾಗಲಿ. ಧಿಕ್ಕಾರ, ಧಿಕ್ಕಾರ. ಶಾಸ್ತ್ರಗಳು ಹೇಳಿವೆ ಹುಟ್ಟಿನಿಂದಲೇ ಜಾತಿ,
ಅದು ತಪ್ಪು, ಕರ್ಮದಿಂದಲೇ ಜಾತಿ.
ಧಿಕ್ಕಾರ, ಧಿಕ್ಕಾರ.
ಪ್ರಾಣಿ ಹಿಂಸೆ ನಿಲ್ಲಬೇಕು.
ಬ್ರಾಹ್ಮಣರ ಹಿಂಸೆ ನಿಲ್ಲಬೇಕು.
ಆಸೆಯ ದುಃಖಕ್ಕೆ ಕಾರಣ, ಆಸೆಯನ್ನು ಬಿಡಿ, ಆಸೆಯನ್ನು ಬಿಡಿ, ಅನ್ನನ ಬಾಯಿಗೆ ಬಡಿ.
ನೀವು ಸುಧಾರಣಾ ವಿರೋಧಿಗಳು,
ನೀವು ಸಂಪ್ರದಾಯದ ಶತ್ರುಗಳು.
ಸುಧಾರಣೆ ಜಾರಿಗೆ ಬರಲಿ.
ಸಂಪ್ರದಾಯ ಉಳಿಯಲಿ.
ಕೂಡಲು ಕೂಡಲು.
ಸಂಪ್ರದಾಯಕ್ಕೆ, ಸಂಪ್ರದಾಯಕ್ಕೆ.
ನೀವು ಸಂಪ್ರದಾಯದ ಹೆಸರಿನಲ್ಲಿ ಯಥಾಸ್ಥಿತಿಯನ್ನು ಮುಂದುವರಿಸಿಕೊಂಡು ಹೋಗಲು ನೀವು ಮಾಡುವ ನಾಟಕ.
ಬಾಬಾ, ಇಲ್ಲ, ನೀವೆಲ್ಲ ನಾಸ್ತಿಕರು, ದೇವರನ್ನೆಲ್ಲ ಹೀಗಳೆಯುವವರು.
ನೀವು
ನಮ್ಮಂತ ಬ್ರಾಹ್ಮಣರನ್ನೆಲ್ಲ ದ್ವೇಷಿಸುವವರು.
ಇಲ್ಲ, ಸುಳ್ಳು. ನಾವು ಆಸ್ತಿಕರು, ನಾವು ಅಸ್ತಿತ್ವವಾದಿ, ನಾವು ಆಶಾವಾದಿಗಳು.
ಅಪ್ಪ, ಅಯ್ಯಯ್ಯೋ,
ಇಲ್ಲ, ನೀವು ಪಾಷಂಡಿಗಳು, ನೀವು ಸಮಾಜ ವಂಚಕರು.
ನಮ್ಮನ್ನು ಬೈಯುತ್ತೀರಾ? ನಾವು ದೇವತೆಗಳಿಗೆ ಪ್ರಿಯವಾದವರು.
ಬ್ರಾಹ್ಮಣೋ ಮಮ ದೇವತ, ಬ್ರಾಹ್ಮಣೋ ಮಮ ದೇವತ.
ನಿಮ್ಮ ಸಂಸ್ಕೃತ ಎಲ್ಲ ಬೇಡ, ಜನರಿಗೆ ಗೊತ್ತಾಗೋ ಭಾಷೆ ಮಾತಾಡಿ.
ಇವತ್ತು ಸಂಸ್ಕೃತ ಬೇಡ ಅಂತೀರಾ, ನಾಳೆ ಸಂಸ್ಕೃತಿನೇ ಬೇಡ ಅಂತೀರಾ.
ನೀವು ಹೇಳಿದ ಸಂಸ್ಕೃತಿ ಅಲ್ಲ, ಸಂಸ್ಕೃತಿಯಲ್ಲಿ ನಮಗೂ ಪಾಲು ಕೊಡಿ, ಇಲ್ಲ
ಬಾಯಲ್ಲಿ ಮಾತಾಡಿ.
ಸಂಸ್ಕೃತ ದೇವನಾಗರಿ ಲಿಪಿ, ಅದು ದೇವನಿಗೆ ಪ್ರಿಯವಾದುದು.
ಯಾಕೆ ಬೇರೆ ಭಾಷೆ ನಿಮ್ ದೇವರಿಗೆ ಅರ್ಥವಾಗುವುದಿಲ್ಲ? ನಮ್ ಧರ್ಮ ನೋಡಿ, ಜ್ಞಾನ ಎಲ್ಲರ ಸಂಪತ್ತು.
ಅಪ್ಪ ಅಪ್ಪ ಅಪ್ಪ,
ಜನರ ಭಾಷೆಯಾದ ಪಾಲಿಯಲ್ಲಿ ಎಲ್ಲರಿಗೂ ಎಲ್ಲವನ್ನು ಹೇಳುತ್ತದೆ. ನಮ್ಮಲ್ಲಿ ಭೇದ ಭಾವ ಇಲ್ಲ, ಎಲ್ಲರೂ ಸರಿಸಮಾನರು.
ಸರಿ ಸಮಾನ. ಪಾಪ, ಪುರುಷ ಸೂಕ್ತನೇ ಗೊತ್ತಿಲ್ಲ, ಎಲ್ಲರೂ ಸರಿ ಸಮಾನರಂತೆ, ಸರಿ ಸಮಾನ. ಇವರು ಬೌದ್ಧರಲ್ಲ, ಬೌದ್ಧರು. ವೇದ, ಉಪನಿಷತ್ತು, ಪುರುಷ ಸೂಕ್ತ ಎಲ್ಲ ಓದ್ಬೇಕು, ಆಗ ಗೊತ್ತಾಗುತ್ತೆ ಬುದ್ಧಗಳು ಬುದ್ಧಗಳು.
ನೀವು ನೀವು ಓದೋಕೆ ಬಿಡಲ್ಲ. ಭಾಷೆ ನಿಮ್ಮ ಸಂಪತ್ತು, ನೀವೇ ಓದುವವರು, ನೀವೇ ಬರೆಯುವವರು, ಎಲ್ಲರಿಗೂ ಓದು ಬರಹ ಕಲಿಸಿ.
ನಿಮ್ಗೆ ಅರ್ಥ ಆಗಲ್ಲ, ಸುಮ್ಮನೆ. ಪೂರ್ವ ಜನ್ಮದ ಪುಣ್ಯ ಬೇಕು, ಸಾವಿರಾರು ವರ್ಷದ ಸಂಸ್ಕಾರ ಬೇಕು.
ಮತ್ತೆ
ಒಂದ್ ಮಾತು ಹೇಳ್ತೀನಿ ಕೇಳಿ. ಪುರುಷ ಸೂಕ್ತದ ಒಂದು ಶ್ಲೋಕ ಹೇಳ್ತೀನಿ ಕೇಳಿ. ಪುರುಷ ಸೂಕ್ತದಲ್ಲಿ ಹೇಳಿದೆ, ಬ್ರಾಹ್ಮಣರು ಬಾಯಿಯಿಂದಲೂ ಕ್ಷತ್ರಿಯರು ಬಾಹುಗಳಿಂದಲೂ ವೈಶ್ಯರು ತೊಡೆಯಿಂದಲೂ ಶೂದ್ರರು ಪಾದಗಳಿಂದಲೂ ಹುಟ್ಟಿದರು.
ಯಾಕೆ ಯಾಕೆ ಹೋಗ್ತೀರಿ? ಸಾಕು ಸುಮ್ಮನಿರಿ. ಪಾದದಿಂದ ಹುಟ್ಟಿದವರು ಬಾಯಿಂದ ಹುಟ್ಟಿದವರು ಎಲ್ಲ ಒಂದೇನಾ? ಎಲ್ಲ ಸರಿಸಮಾನರ?
ಏನು ಹೇಳಬೇಕು ನಿಮ್ಮ ಮೌಢ್ಯಕ್ಕೆ?
ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ,
ನೀವು ಬ್ರಾಹ್ಮಣರು, ಮೇಧಾಶಕ್ತಿ ಉಳ್ಳವರು.
ಹೌದು, ಮತ್ತೆ
ಆದರೆ ನಿಮ್ಮ ಪುರುಷ ಸೂಕ್ತ ಬರೆದವನಿಗೆ ಮನುಷ್ಯರು ಹುಟ್ಟೋ ಜಾಗನೇ ಗೊತ್ತಿಲ್ಲ.
ಗೆಲ್ಲಲಿ, ಮೇಧಾಶಕ್ತಿ ಗೆಲ್ಲಲಿ.
ಜುಟ್ಟು ಬಿಟ್ಟವರೆಲ್ಲ ಬ್ರಾಹ್ಮಣರಲ್ಲ, ಜಿಂಕೆ ಚರ್ಮ ಧರಿಸಿದವರೆಲ್ಲ ಬ್ರಾಹ್ಮಣರಲ್ಲ. ಗರ್ವರಹಿತ, ಆತ್ಮ ಸಂಯಮ, ಸತ್ಯ ಧರ್ಮ ಇರುವ ಅಲಿಪ್ತರು ಮಾತ್ರ ಬ್ರಾಹ್ಮಣರು.
ನಿಮ್ಮದು ಅಸಹ್ಯದ ಬರೆ.
ನಮ್ಮದು ಹೊಸಾಲೆ.
ನಮ್ಮ ಯಾಗಕ್ಕೆ ಜಯ,
ನಾವೇ ಕೊನೆಯವರೆಗೂ ಉಳಿಯುವರು.
ಉಲ್ಲವರ ಭಾಷೆ ಸಂಸ್ಕೃತಕ್ಕೆ, ಉಲ್ಲವರ ಭಾಷೆ ಸಂಸ್ಕೃತಕ್ಕೆ,
ಇಲ್ಲದವರ ಭಾಷೆ ಪಾಳಿಗೆ, ಇಲ್ಲದವರ ಭಾಷೆ ಪಾಳಿಗೆ,
ದೇವ ಭಾಷೆ ಸಂಸ್ಕೃತಕ್ಕೆ, ದೇವ ಭಾಷೆ ಸಂಸ್ಕೃತಕ್ಕೆ,
ದೇವ ಭಾಷೆ ಪಾಳಿಗೆ, ಇಲ್ಲದವರ ಭಾಷೆ ಪಾಳಿಗೆ,
ದೇವ ಭಾಷೆ ಸಂಸ್ಕೃತಕ್ಕೆ, ದೇವ ಭಾಷೆ ಸಂಸ್ಕೃತಕ್ಕೆ, ದೇವ ಭಾಷೆ ಸಂಸ್ಕೃತಕ್ಕೆ,
ಇಲ್ಲದವರ ಭಾಷೆ ಪಾಳಿಗೆ,
ದೇವ ಭಾಷೆ ಸಂಸ್ಕೃತಕ್ಕೆ,
ದೇವ ಭಾಷೆ ಪಾಳಿಗೆ, ಇಲ್ಲದವರ ಭಾಷೆ ಪಾಳಿಗೆ.
ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಅಷ್ಟು ದೂರದಿಂದ ನೀರ್ ತಗೊಂಡ್ಬರ್ಬೇಕಲ್ವಾ, ಸುಸ್ತಾಗ್ ಹೋಗುತ್ತೆ. ಕೂತ್ಕೊಳ್ಳಿ, ಸ್ವಲ್ಪ ಹೊತ್ತು ಮಾತಾಡೋಣ.
ಆಯ್ತು ಬನ್ನಿ.
ಹೌದು, ನಿಮ್ ಮನೆಯವರ ವಿಚಾರ ಏನಾಯ್ತು?
ಅಲ್ಲ, ನಮ್ಮೋರ್ಗೇನ್ ದಾಡಿ ಆಗಿದೆ ಅಂತ ತೇರಿಗೆ ಹೋಗಿ ಬಂದಾಗ್ನಿಂದ ಅದೇ ರಾಗ ಅದೇ ಹಾಡು. ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ, ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ.
ಅಯ್ಯೋ, ನಮ್ಮವರು ಮಳೆ ಬಿದ್ದು ಭೂಮಿ ಹೂಡುವ ಅಂತ ಕೈ ಬೀಸಿ ಕರೆದ್ರೆ ಈ ಗೆಳೆಯ ಹೂಡಂಗಿಲ್ಲ ಬಿತ್ತಂಗಿಲ್ಲ. ಏನ್ರಿ ಹೀಗೆ ಕೂತು ಕಲ್ಲಾಗಿ ಮಕ್ಕಳ ಬಗ್ಗೆ ಮಣ್ಣು ಹಾಕ್ತೀರಾ ಅಂದ್ರೆ ಈ ಪ್ರಪಂಚನೇ ನಶ್ವರ ಅಂತ ಹೇಳೋದಾ?
ಧರ್ಮಂ ಶರಣಂ ಗಚ್ಚಾಮಿ ಅಂತೆ ಮಾತೆತ್ತಿದರೆ ಇದೇ ಹಾಡು. ಈ ಹೆಣ್ಣು ಈ ಮಣ್ಣು ಎಲ್ಲ ನಾಲ್ಕು ದಿನ ಅಂತಾನೆ. ಯಾವನವ ಹೇಳಿದ್ದು ಅವನ್ ಬಾಯಿಗಿಷ್ಟು ಮಣ್ಣು ಹಾಕ?
ಅಲ್ಲ, ನೋಡಿದೆ, ಒಂದು ದಿನ ಆಯ್ತು, ಎರಡು ದಿನ ಆಯ್ತು, ಆ ಕಡೆ ತಿರುಗಿ ಮಲಗೋನು. ನಿನ್ನ ದೇಹ ನಶ್ವರ ಆದ್ರೆ ನನ್ನ ದೇಹ ಅಲ್ಲ ಅಂದ್ರೆ.
ಬಂದ್ಬಿಟ್ಟು ಮಾಡ್ತೀನಿ ಕೆಲಸ ಇಲ್ಲ ಹೋಗ್ರಿ.
ಹೋಗಿ ಹೋಗಿ
ಊರು ಜನ ಮಾಡಕ್ ಹೋಗಿದ್ದಾರೆ.
ಕೆಲಸ ಮಾಡಕ್ ದಾಡಿ ಹೋಗಿ ಹಾಳಾಗ್ ಹೋಗಿ
ಬೇಗ ಹೋಗಿ. ಮುಂದೆ ನಡೀತಾ
ನೋಡಿದ್ಯಾ? ನನಗಂತೂ ಈ ಶಬ್ದ ಕೇಳಿ ಕೇಳಿ ಕಿವಿ ತೂತಾಗಿದೆ. ಮೋಕ್ಷ ಮೋಕ್ಷ ಅಂತಿವರ್ ಬೊಬ್ಬೆ.
ಇಲ್ಲಿ ಕೇಳವ್ವ, ಶುದ್ಧ ಸೋಮಾರಿಗಳು. ಮೊದ್ಲೇ ನಮ್ಮವರು ಕುಳಿತಲ್ಲೇ ಕುಳಿತು ಕುಳಿತು ಹುತ್ತ ಬೆಳೆಸೋರು. ಈಗ ಚೆನ್ನಾಯ್ತು, ಎರಡು ಮನೆ ಮುಂದೆ ನಿಂತು ಬುದ್ಧಂ ಶರಣಂ ಗಚ್ಚಾಮಿ ಅಂದ್ರೆ ಮುಗೀತು. ಅವರು ತಂದು ಬಿಹಾರಕ್ಕೆ ಹಾಕ್ತಾರೆ, ಇವರು ತಿಂದು ಬಿಹಾರಕ್ಕೆ ಹೋಗಿ ಬಿದ್ದು ಹೋಗ್ತಾರೆ. ಈಗ ಅಂದ್ರೆ ಮಳೆ ಬೆಳೆ ಆದ ಹಾಗೆ.
ಸರಿಯಾಗಿ ಹೇಳಿದ್ದಿ.
ಇಲ್ಲಿ ಕೇಳವ್ವ, ಮೊದಲೇ ನಮ್ಮೋರಿಗೆ ಕಾಲಲ್ಲಿ ಗೆರೆ, ಇನ್ನು ಬಿಡಿ, ಇದೊಂದು ದೀಕ್ಷೆ ಸಿಕ್ಕರೆ ಊರೂರ್ ತಿರುಗ್ಲಿಕ್ಕೆ ಬೇಷಾಯ್ತು.
ಈ ಗಂಡಸರೇ ಹಾಗೆ, ಅವ್ರು ಹೇಳಿದ್ದು ಅವ್ರಿಗಾಗ್ಬೇಕು, ನಾ ಇಲ್ಲ ಅಂದ್ರೆ ನಾ ಹೇಳಿದಾಗ ಅವ್ರು ಕೇಳೋದೇ ಇಲ್ಲ.
ಎಲ್ಲ ಬಿಟ್ಟ ಆ ಬುದ್ಧ ಅವಳ ಮನೆಗೆ ಊಟಕ್ಕೆ ಹೋಗ್ತಾನಂತೆ. ಸರಿ ಆಯ್ತು, ಅಲ್ಲಿಗೆ ಇನ್ನೂ ಜನ ಸೇರ್ತಾನೆ ಇರ್ತಾರೆ.
ಬುದ್ಧನಿಗೆ ಗೊತ್ತು, ಆಮ್ರಪಾಲಿ ತನ್ನ ಹಿಂದೆ ಬಂದ್ರೆ ಊರಿನ ಗಂಡಸ್ರೆಲ್ಲ ತನ್ನ ಹಿಂದೆ ನಾಯಿ ಹಾಕ್ ಬರ್ತಾರೆ ಅಂತ. ಎಂಥ ಬುದ್ಧಿವಂತ ಇವ.
ಆಮ್ರಪಾಲಿ ಉದ್ಯಾನವನದಲ್ಲಿ ಬಿಡಾರವಂತೆ. ಆಯ್ತಲ್ಲ, ಇಷ್ಟು ದಿವಸ ಅಕ್ಕ ಪಕ್ಕ ನೋಡಿ ಒಳಕ್ ಹೋಗುತ್ತಿದ್ದವರು ಈಗ ನೇರವಾಗಿ ಕೂಗಿ ಕರಿ ಹೋಗ್ತಾರೆ. ಋತು ಬದಲಾದ್ರೂ ಕತೆ ಬದಲಾಗಲ್ಲಪ್ಪ.
ಒಳ್ಳೆ ಅವತಾರ ಪುರುಷ ಹುಟ್ಟಿದ. ನಾವು ಸುಮಾರು ಅವತಾರ ಕೇಳಿದ್ದೇವೆ, ಆದ್ರೆ ಇದೆಂತಪ್ಪ ಹುಚ್ಚು ಅವತಾರ.
ನಮ್ಮ ಯಜಮಾನ್ರೇನಾದ್ರು ದೀಕ್ಷೆ ದೀಕ್ಷೆ ಅಂತ ಹೇಳಿ ಕಸಬರಿಗೆ ತಗೊಂಡು ತಲೆ ಮೇಲೆ ಹೊಡಿತೀನಿ. ಆ ಬುದ್ಧನ್ ಭೂತ ಎಲ್ಲ ಬಿಡಿಸೋದಿಕ್ ನನಗ್ ಗೊತ್ತು.
ಅಲ್ಲ, ತವರಿಗೋಗಿ ಎಂಟು ದಿನ ಆಗ್ಲಿಕ್ಕಿಲ್ಲ, ಬಂದು ಬಿಡೋದು, ಮುಂಡ ಸುತ್ತಿ ಕರ್ಕೊಂಡು ಹೋಗುದಂತೆ. ಈಗ ನೋಡಿದರೆ ಯಾವನೋ ದಾಸಮ್ಮ ಹೇಳ್ತಾನೆ ಅಂತ ದೀಕ್ಷೆ ತೆಗೆದುಕೊಳ್ತಾನಂತೆ. ಬಿಟ್ಟು ಬಿಟ್ಟೇನಾ, ಎರಡನೇ ಮದುವೆ ಮಾಡಿಕೊಂಡಿದ್ಯಾಕೆ ಎಂದು ಪಂಚೆ ಬಿಚ್ಚಿ ಕೇಳ್ತೇನೆ.
ಹಾಗ್ ಮಾಡು.
ಈ ಗಂಡಸರೇ ಹಾಗೆ, ಅವ್ರಿಗೆ ಅವ್ರು ಹೇಳಿದ್ದೇ ಆಗ್ಬೇಕು. ಅವರನ್ನ ಹಿಡಿತದಲ್ಲಿ ಇಟ್ಕೊಂಡಿಲ್ಲ ಅಂದ್ರೆ ಅವ್ರು ಏನಾದ್ರೂ ಮಾಡ್ತಾ ಇರ್ತಾರೆ. ಹೌದು ಕಣೆ.
ಆ ಬುದ್ಧ ಹೆಂಡತಿ ಯಾರು? ಹಾ, ಯಶೋಧರಿಯೋ? ಹೌದು ಹೌದು, ಅವರಿಗೆ ಏನು ರೋಗವು ಏನು ಸುಡುಗಾಡು. ಗಂಡನನ್ನು ಸರಿಯಾಗಿ ಹದ್ದು ಬಸ್ಸಿನಲ್ಲಿ ಇಟ್ಟುಕೊಳ್ಳಲಿಲ್ಲ. ಅವಳೊಬ್ಳು ಸರಿ ಇದ್ದಿದ್ರೆ ಈಗ ನಾವೆಲ್ಲ ಯಾಕೆ ಲಬೋ ಲಬೋ ಅಂತ ಬಾಯಿ ಪಡ್ಕೋಬೇಕಾಗಿ.
ಏ, ಆ ಯಶೋಧರೆಗೆ ಯಾಕೆ ಬೈತೀಯ? ರಾಣಿಯಾದ್ರೂ ಅವಳು ನಮ್ಮ ಹಾಗೆ ಹೆಣ್ಣು, ಅವಳೇನು ಮಾಡಿಯಾಳು ಪಾಪ.
ಏಯ್, ನೀನ್ ಸುಮ್ಮನೆ ಸಾಕು, ಬಂದ್ಬಿಟ್ಲು ಬಹಳ ರಾಣಿ ಪರ ರಾಣಿ ಅಂತ ರಾಣಿ. ಗಂಡನನ್ನು ಹದ್ದು ಬಸ್ ನೀಡಲಾಗದಿದ್ರೆ ಅವಳೆಂಥ ರಾಣಿಯೇ?
ಏ ಹೋಗಿ, ನನಗೆ ಬೈತಿ, ಹೋಗಿ.
ರಾಣಿ ಅಂತ ರಾಣಿ. ಸುಮ್ನಿರೆ.
ಸರಿಯಾಗಿ ಹೇಳ್ತೀನಿ.
ಅಲ್ಲ, ಅವಳು ಹೇಳೋದ್ರಲ್ಲಿ ಏನ್ ತಪ್ಪೈತೆ? ನೀನ್ ಯಾಕೆ ಹಂಗೆ ಹಾರಾಡ್ತಿ? ಮೂತಿ ಸುಟ್ಟರಂಗೆ ನಿಂದೆಲ್ಲ ಗೊತ್ತೈತೆ. ಅಂದಿದೆ, ಸುಮ್ನಿರೆ.
ಏ, ನಿಂದು ಗೊತ್ತಿದೆ ಕಣೆ, ನಿಂದು ನಿಮ್ಮ ಅವ್ವಂದೆಲ್ಲ ಗೊತ್ತಿದೆ. ಮಾತಾಡ್ತಾರೆ
ಸುಮ್ಮನೆ ನಮ್ಮವನ್ ಸುದ್ದಿ ನಿಂಗೆ ಯಾಕೆ? ನೀನೇನ್ ಬಹಳ ಶುಭಸ್ತೇನಾ? ಗಂಡ ಬುದ್ಧನ್ ಜೊತೆಗೆ ಹೋಗ್ಲಿ ಅಂತ ಕಾಯ್ತಾ ಇದೀಯ. ಗಂಡ ಬುದ್ಧನ್ ಜೊತೆಗೆ ಹೋದ್ಕೊಳ್ಳೆ ನೀನ್ ಸಿದ್ಧನ್ ಜೊತೆ ಹೋಗೋದು ನಂಗ್ ಗೊತ್ತಿಲ್ವಾ?
ಸಾಕಪ್ಪ ಸಾಕು, ದೇವರ ದೊಡ್ಡವರು ಇಷ್ಟು ವರ್ಷವಾದ ಮೇಲೆ ಕಣ್ಣು ಬಿಟ್ಟ ಬುದ್ಧ ಅಂತ ಒಬ್ಬ ಹುಟ್ಟಿದ.
ನನಗೂ ವಯಸ್ಸಾಯ್ತು, ಹುಡ್ತಾ ಹುಟ್ಟ ಇನ್ನೂ ಮುಂಚೆ ಹುಟ್ಟಬಾರದಿದ್ದ ಇವನು ಪುಣ್ಯ ಪುರುಷ.
ಇಹದಲ್ಲಿ ಕಷ್ಟ, ಪರದಲ್ಲಿ ಮೋಕ್ಷ.
ಹೌದಪ್ಪ, ಹೆಂಡತಿ ಕಷ್ಟ ಇಲ್ಲ, ಊಟ ಚಿಂತೆ ಇಲ್ಲ, ನಾಲ್ಕು ಮನೆ ಮುಂದೋಗಿ ಬುದ್ಧಂ ಶರಣಂ ಅಂದ್ರೆ ಸಾಕು, ಯಾರು ಇಲ್ಲ ಅನ್ನಲ್ಲ.
ಅದು ಯಾವ ಗ್ರಹಚಾರ ಕೆಟ್ಟ ಸಿಕ್ಕಿದ್ಲೋ ನನ್ನ ಹೆಂಡತಿ. ಈ ಹೆಂಡತಿ ಕಾಟದಿಂದ ಹೇಗೆ ತಪ್ಪಿಸ್ಕೊಳ್ಬೇಕಪ್ಪ ಅಂತ ಕಾಯ್ತಾ ಇದ್ದೆ. ಆ ದೇವರೇ ಕಳಿಸಿದ ಈ ಬುದ್ಧನನ್ನು.
ಎಷ್ಟು ಮಾಡಿದರೂ ಆ ಪಟ್ಟಣ ಶೆಟ್ಟಿ ಸಾಲ ತೀರುತ್ತಿರಲಿಲ್ಲ, ಈಗ ಆರಾಮ.
ಹೌದೌದು, ಎಷ್ಟು ದುಡ್ದ್ರು, ಬೆಳಗ್ಗಿನಿಂದ ಸಂಜೆವರೆಗೂ ದುಡಿದ್ರು, ಹೊಟ್ಟೆಗೆ ಹಿಟ್ಟಿರ್ತಿರ್ಲಿಲ್ಲ.
ನಾನು ನೋಡಿದ್ದೀನಿ, ಎಷ್ಟು ವರ್ಷದಿಂದ ಇದ್ದೀನಿ ಈ ಊರಿನಲ್ಲಿ, ಒಂದು ಚೂರು ಅನ್ನವನ್ನು ಕಾಗೆಗೂ ಹಾಕುತ್ತಿರಲಿಲ್ಲ ಆ ಆಮ್ರಪಾಲಿ. ಈಗ ಬುದ್ಧಂ ಶರಣಮೆಂದ್ರೆ ಸಾಕು, ತಂದು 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 ಹಾಕ್ತಾಳೆ.
ಆಮ್ರಪಾಲಿಯನ್ನು ನೋಡ್ಬೇಕೆಂದು ಎಷ್ಟು ವರ್ಷದಿಂದ ಕನಸು ಕಾಣ್ತಿದ್ದೆ, ನಿನ್ನೆ ನೋಡಿದಾಗ ಆಯ್ತು.
ಏ, ನಾನು ನೋಡಿಲ್ಲ ಅಂತ ಭಾವಿಸ್ಬೇಡ. ನಿನ್ನೆ ಆಮ್ರಪಾಲಿ ಮನೆಯಲ್ಲಿ ಊಟ ಮಾಡ್ತಿದ್ದಾಗ ಇವನು ನೀನು ಸೊಂಟ,
ಅವನು ಸ್ವಂತವನ್ನು ನೋಡುತ್ತಿದ್ದಂತ ನಿನಗೆ ಗೊತ್ತಾಯ್ತು.
ಒಂದೇ ರಾಗ ಒಂದೇ ತಾಳ, ಯಾವಾಗ
ಆಮ್ರಪಾಲಿ ನಮ್ ಜೊತೆಗೆ ಬರ್ತಾನೆ ಅಂದ್ರೆ ಬೇಡ ಅಂತ ಹೇಳ್ಬೇಕಿತ್ತು ಈ ಬುದ್ಧ. ಅವಳು ಅವಳ ಸಖಿಯರು ಬಂದು
ದೇವರೇ, ಈ ಬುದ್ಧನಿಗೆ ಒಳ್ಳೆ ಬುದ್ಧಿ ಕೊಡು.
ಇದರಿಂದ ನಮಗೆಷ್ಟು ಹಿಂಸೆ ಆಯ್ತು.
ಕೇಳಿದರೆ ಹಿಂಸೆ ಮಾಡಬಾರದು, ಅಹಿಂಸೆಯೇ ಪರಮಧರ್ಮ ಎನ್ನುತ್ತಾರೆ.
ಇಲ್ಲ ಭಿಕ್ಷುಗಳೇ, ನೀವು ಹಿಂಸೆಯ ಅರ್ಥವನ್ನು ತಪ್ಪಾಗಿ ಪರಿಗಣಿಸಿರುವಿರಿ.
ಏ, ಅದು ಹಾಗಲ್ಲ. ಅವರ ರಾಣಿ ಇದ್ದಾಳಲ್ಲ ಯಶೋಧರೆ, ಈ ದಿನ ಭಗವಾನರನ್ನು ಕಾಣಲಿಕ್ಕೆ ಬರುತ್ತಿದ್ದಾರಂತೆ. ಅದಕ್ಕೆ
ನಿನ್ನೆ ಭಗವಾನ್ ಇನ್ನೊಂದು ತಪ್ಪು ಮಾಡಿದರು. ಆಮ್ರಪಾಲಿ ತನ್ನ ದನಕನಕಾದಿಗಳನ್ನು ಅರ್ಪಿಸುತ್ತೇನೆಂದಾಗ ನಿರಾಕರಿಸಿ ಬಿಟ್ಟರು. ಎಂತ ಅನ್ಯಾಯ!
ಕೈಗೆ ಬಂದ ಮಹಾಲಕ್ಷ್ಮಿ ಬೇಡ ಎನ್ನಬಾರದಿತ್ತು.
ಹಾ, ಹೌದು.
ಇವರಿಗೆ ಬೇಡವಾಗಿದ್ದರೆ ನನ್ನ ಶಿಷ್ಯ ಪರಿವಾರದವರಿಗೆ ಕೊಡಿ ಎನ್ನುವ ಔದಾರ್ಯ ಮಾತ್ರ ಬೇಕಿತ್ತಲ್ಲ.
ಇಲ್ಲ ಇಲ್ಲ, ಕೂಡದು.
ಏನ್ ಸಣ್ಣ ಬುದ್ಧಿಯಪ್ಪ ಈ ಬುದ್ಧಂದು.
ಭಗವಾನ್ರಿಗೆ ಅನ್ಯಾಯವನ್ನು ಮಾಡಬೇಡಿ. ನಾವು ಆಸಕ್ತರಾದರೆ ಅವರನ್ನು ಹಿಂಬಾಲಿಸುವಂತಿಲ್ಲ. ಇದು ಘೋರ ಅನ್ಯಾಯ.
ಆಮ್ರಪಾಲಿಗೆ ಈ ಧರ್ಮ ಬುದ್ಧಿ ಇರುತ್ತೆ ಅನ್ನೋದಕ್ಕಾಗೋದಿಲ್ಲ.
ಒಂದು ಸ್ವಲ್ಪನೂ ಬುದ್ಧಿ ಇಲ್ಲ, ಎಂತ ಬುದ್ಧ ಇವಂತ.
ಭಗವಾನ್ ಅಂತ ಬೇಡ.
ಏ ಎತ್ತಿದ್ರೆ ಏನ್ ಮಾಡ್ತಿ? ಬಹಳ ದೊಡ್ಡ ಭಕ್ತ ಇವನು.
ಏ, ಗೊತ್ತಾಗಿದ್ದೇ ಬೇಡ, ನಿಂದೆಲ್ಲ ಗೊತ್ತು. ನೀನೆಷ್ಟು ಸುಧಾರಂತ ಊರಿಗೆಲ್ಲ ಗೊತ್ತು.
ಇಂದು ಈ ಜಗತ್ತಿಗೆ ಗೊತ್ತು.
ಹಾ,
ಈಗಾಗಲೇ ನೋಡಿದ್ರಲ್ಲ, ಆ ಹೆಂಗಸರ ಜಗಳ ಬಿಡಿಸುವಾಗ ಅವರ ಮೈಕೈ ಮುಟ್ಟಿ ಮಾತಾಡ್ಲಿಕ್ಕೆ ಹೋದ ಇವನೇ ಅಲ್ವನು?
ಬಾಯಿ ಮುಚ್ಚು, ನಿನ್ನ ನಾಡಿಗೆ
ನಿಲ್ಲಿಸಿ, ಜಗಳ ಮಾಡಬೇಡಿ. ಭಗವಾನ್ರಿಗೆ ಬೈಯಬೇಡಿ, ವಿಮುಖರಾಗಬೇಡಿ. ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ಆ
ಅಮ್ಮ, ಅಮ್ಮ,
ಏನು ಮಗು, ಏನಾಯ್ತು?
ಅಮ್ಮ, ಅಮ್ಮ,
ಏನು ಮಗು ಪೆಟ್ಟಂತೆ?
ಅಮ್ಮ, ನನ್ನ ಗೆಳೆಯರೆಲ್ಲ ನನ್ನ ತಮಾಷೆ ಮಾಡ್ತಾರಮ್ಮ.
ಯಾಕೆ ಮಗು, ಏನಂತ ತಮಾಷೆ ಮಾಡ್ತಾರೆ?
ಅಮ್ಮ, ನಾವೆಲ್ಲ ಆಟ ಆಡುತ್ತಿದ್ದೆವು ಅಮ್ಮ.
ಹೇಳು ಮಗು, ಏನಂತ ತಮಾಷೆ ಮಾಡ್ತಾರೆ?
ಅಮ್ಮ, ನಾವೆಲ್ಲ ಆಟ ಆಡುತ್ತಿದ್ದಾಗ ನನ್ನ ಕಣ್ಣಿಗೆ ಮಂತ್ರಿಯ ಮಗ ಬಿಟ್ಟ ಅಂಬು ಬಿತ್ತಮ್ಮ, ಅಂಬು ಬಿತ್ತು
ಆಮೇಲೆ?
ಅಮ್ಮ. ನಾನು ನೋವಿನಿಂದ ಅಳುತ್ತಾ ಅಮ್ಮನ ಹತ್ತಿರ ಹೇಳ್ತೀನಿ ಅಂದೆ.
ಹ್ಮ್,
ಅದಕ್ಕೆ ಅವರೆಲ್ಲ ನಾವೆಲ್ಲ ತಂದೆ ಹತ್ತಿರ ಹೇಳಿದರೆ ನೀನು ತಾಯಿ ಹತ್ತಿರ ಹೇಳ್ತೀಯಲ್ಲೋ, ಹೆಣ್ಣು ಪುಕ್ಕಟ ಹೆಣ್ಣು ಪುಕ್ಕಟೆ ಎಂದು ಗೇಲಿ ಮಾಡಿ ನಕ್ಕರಮ್ಮ.
ಹೋಗಲಿ ಬಿಡು ಕಂದ, ಬಾ.
ಅಮ್ಮ,
ಹೇಳು ಕಂದ, ಏನಾಯ್ತು?
ಅಮ್ಮ, ಅಮ್ಮ, ಅಮ್ಮ,
ಯಾರಲ್ಲಿ? ಅಪ್ಪಣೆ ಮಹಾರಾಣಿ. ಹೋಗು, ಕಂದನಿಗೆ ಕೆನೆ ಹಾಲು ತೆಗೆದುಕೊಂಡು ಬಾ.
ಅಮ್ಮ, ಅಮ್ಮ ಕೇಳಮ್ಮ.
ಹೇಳು ಕಂದ, ಕೇಳುತ್ತಲೇ ಇದ್ದೀನಲ್ಲ, ಏನಾಯ್ತು?
ಅಮ್ಮ, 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 ನನಗೆ ಹಾಲು ಬೇಡ ಅಮ್ಮ, ನನಗೆ ಹಾಲು ಬೇಡ
ಹಾಗೆಲ್ಲ ಹಠ ಮಾಡಬಾರದಪ್ಪ.
ಅಮ್ಮ, ಅಮ್ಮ, ನನಗೆ ಹಾಲು ಬೇಡ ಅಮ್ಮ, ನನಗೆ ಅಪ್ಪ ಬೇಕಮ್ಮ, ನನಗೆ ಅಪ್ಪ ಬೇಕು.
ಮಾತಾಡಬಾರ್ದಪ್ಪ, ಸ್ವಲ್ಪ ಹಾಲು ಕುಡಿ.
ಅಮ್ಮ, ನಾನು ಹುಟ್ಟಿ ಇಷ್ಟು ವರ್ಷ ಆಯಿತು, ಒಮ್ಮೆ ಸಹ ಅಪ್ಪನ ಮುಖ ನೋಡಲೇ ಇಲ್ಲ ಅಮ್ಮ. ಅಪ್ಪ ಎಲ್ಲಿದ್ದಾನಮ್ಮ? ಹೇಳಮ್ಮ, ಹೇಳಮ್ಮ.
ಅವರು ಬರುತ್ತಾರೆ ಮಗು.
ಯಾವಾಗಮ್ಮ? ನೀನು ಸುಳ್ಳೇ ಹೇಳುತ್ತಿ.
ಇಲ್ಲ ಮಗು, ಸುಳ್ಳಲ್ಲ.
ಯಾವಾಗಮ್ಮ?
ಅವರಿಗೆ ಜ್ಞಾನ ಸಿಕ್ಕ ನಂತರ ಬರುತ್ತಾರೆ ಮಗು.
ಜ್ಞಾನ ಎಂದರೆ ಏನಮ್ಮ?
ಹಾಗೆಂದರೆ ಓ ಹಾಗೆಂದರೆ ಅದನ್ನೆಲ್ಲ ಕೇಳಬಾರದು ಮಗು.
ಹೇಳಮ್ಮ, ಅಪ್ಪ ಯಾವಾಗ ಬರ್ತಾರೆ?
ಅವರ ಕೆಲಸ ಮುಗಿದ ಕೂಡಲೇ ಬರುತ್ತಾರೆ ಮಗು.
ಅಪ್ಪನ ಕೆಲಸ ಮುಗಿಯುವುದು ಯಾವಾಗ?
ಆದಷ್ಟು ಬೇಗ ಮುಗಿಯುತ್ತದಪ್ಪ.
ಅಪ್ಪನಿಗೆ ಏನು ಕೆಲಸ ಅಮ್ಮ?
ಇಡೀ ಜಗತ್ತಿಗೆ ದಾರಿ ತೋರಿಸುತ್ತಾರೆ ಮಗು.
ಈಗ ಜಗತ್ತಿಗೆ ದಾರಿ ಇಲ್ಲವೇ ಅಮ್ಮ?
ಇದೆ ಮಗು, ಆದರೆ ಅವರು ಈ ದಾರಿಗೆ ದೀಪವಾಗುತ್ತಾರೆ.
ಈಗ ದಾರಿಗೆ ದೀಪ ಇಲ್ಲವೇ?
ಹಾಗಲ್ಲ ಮಗು, ಇನ್ನೂ ದೊಡ್ಡ ದೀಪವಾಗುತ್ತಾರೆ, ಹೆಚ್ಚು ಹೆಚ್ಚು ಬೆಳಕನ್ನು ನೀಡುತ್ತಾರೆ.
ಈಗ ಬೆಳಕು ಉಂಟಲ್ಲ ಅಮ್ಮ.
ಹಾಗಲ್ಲ ಮಗು, ಇನ್ನೂ ಜಾಸ್ತಿ ಹೆಚ್ಚು ಬೆಳಕನ್ನು ನೀಡುತ್ತಾರೆ.
ಅಮ್ಮ, ಅಮ್ಮ, ಎಲ್ಲರಪ್ಪನು ಬೆಳಕು ನೀಡ್ತಾರ?
ಇಲ್ಲ ಮಗು, ಎಲ್ಲರಂತಲ್ಲ ಇವರು, ಎಲ್ಲರಿಗಿಂತಲೂ ಶ್ರೇಷ್ಠರು.
ಶ್ರೇಷ್ಠರು, ಶ್ರೇಷ್ಠರು, ಶ್ರೇಷ್ಠರಾದವರ ಅರಮನೆಯಲ್ಲಿರಬೇಕಿತ್ತಲ್ಲಮ್ಮ.
ಹಾಗಲ್ಲ ಮಗು.
ಹೇಳಮ್ಮ, ಹೇಳಮ್ಮ, ಎಲ್ಲರೂ ತಮಾಷೆ ಮಾಡ್ತಾರಮ್ಮ. ನಡುರಾತ್ರಿಲಿ ಹೆಂಡತಿ ಮಕ್ಕಳನ್ನು ಬಿಟ್ಟು ಹೋದ ನಿಮ್ಮಪ್ಪ ನಿಮ್ಮಪ್ಪ ಅಂತ ತಮಾಷೆ ಮಾಡ್ತಾರಮ್ಮ.
ಇಲ್ಲ ಮಗು, ಅವರು ನಮ್ಮನ್ನು ಬಿಟ್ಟು ಹೋಗಿಲ್ಲ.
ಹೇಳಮ್ಮ, ನಡುರಾತ್ರಿಲಿ ಬಿಟ್ಟು ಓಡಿ ಹೋದದ್ದು ಹೌದೇನಮ್ಮ? ಹೇಳಮ್ಮ, ಹೇಳಮ್ಮ, ಎಲ್ಲರೂ ತಮಾಷೆ ಮಾಡ್ತಾರಮ್ಮ. ನಡುರಾತ್ರಿಲಿ ಬಿಟ್ಟು ಹೋದ ನಿಮ್ಮಪ್ಪ ನಿಮ್ಮಪ್ಪ ಅಂತ ತಮಾಷೆ ಮಾಡ್ತಾರಮ್ಮ. ಹೇಳಮ್ಮ,
ಇಲ್ಲ ಮಗು,
ಅಪ್ಪ ಯಾವಾಗ ಬರ್ತಾರಮ್ಮ? ಯಾವಾಗ ಬರ್ತಾರೆ?
ಮಗು ಈಗ ಸ್ವಲ್ಪ ಹಾಲು ಕುಡಿ, ಬರ್ತದೆ.
ಇಲ್ಲ ಅಮ್ಮ, ಇಲ್ಲ, ನನಗೆ ಹಾಲು ಬೇಡ, ನನಗೆ ಅಪ್ಪನೇ ಹಾಲು ಕೊಡಲಿ, ನನಗೆ ಅಪ್ಪನೇ ಹಾಲು ಕೊಡಲಿ.
ಹೇಳಿದ ಮಾತನ್ನು ಕೇಳಬೇಕು.
ಅಮ್ಮ, ಅಮ್ಮ, ಅಪ್ಪ ಯಾವಾಗ ಬರ್ತಾರಮ್ಮ?